ನಮಸ್ಕಾರ ಸ್ನೇಹಿತರೆ, ಕೊನೆಯ ಹನ್ನೆರಡು ಎಸೆತಗಳಲ್ಲಿ ಬೇಕಾಗಿತ್ತು ಎಂಟು ರನ್. ನಂತರ ನಡೆಯಿತು ದೊಡ್ಡ ಚಮತ್ಕಾರ. ತೊಂಬತ್ತೊಂಬತ್ತು ಪರ್ಸೆಂಟ್ ಸೋತಿದ್ದ ಏಷ್ಯಾ ಕಪ್ನ Final ಪಂದ್ಯವನ್ನ ಗೆದ್ದುಕೊಂಡಿತು ಲಂಕಾ ಪಡೆ. ಟೀಂ ಇಂಡಿಯಾದ ಅಭಿಮಾನಿಗಳಿಗೆ ಆಯಿತು ಭಾರೀ ನಿರಾಸೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ಶ್ರೀಲಂಕಾ ನಡುವಿನ ಮಹಿಳಾ ಏಷ್ಯಾ ಕಪ್ನ Final ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹೌದು, ಶ್ರೀಲಂಕಾದಲ್ಲಿ ನಡೆಯುತ್ತಿರುವ ಒಂಬತ್ತನೇ ಆವೃತ್ತಿಯ ಮಹಿಳಾ ಏಷ್ಯಾ ಕಪ್ನ Final ಪಂದ್ಯದಲ್ಲಿ ಭಾರತ ಮತ್ತು ಶ್ರೀಲಂಕಾ ತಂಡಗಳು ಮುಖಾಮುಖಿಯಾಗಿದ್ದವು. ಈ ಒಂದು ಪಂದ್ಯವನ್ನ ಲಂಕಾ ತಂಡವು ಎಂಟು ವಿಕೆಟ್ಗಳಿಂದ ಗೆದ್ದುಕೊಳ್ಳುವ ಮೂಲಕ ಚೊಚ್ಚಲ ಬಾರಿ ಏಷ್ಯಾ ಕಪ್ನ Final ಪಟ್ಟವನ್ನ ಮುಡಿಗೇರಿಸಿಕೊಂಡಿದೆ. ಹೌದು, ರಂಗಿರಿ ದಂಬುಲ್ಲಾ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಭಾರತ ಮತ್ತು ಶ್ರೀಲಂಕಾ ನಡುವಿನ ಮಹಿಳಾ ಏಷ್ಯಾ ಕಪ್ನ Final ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಹರ್ಮನ್ ಪ್ರೀತ್ ಪಡೆ ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತದೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡದ ಪರ ಶಫಾಲಿ ವರ್ಮಾ ಮತ್ತು Smirti Mandana ಆರಂಭಿಕರಾಗಿ ಕಣಕ್ಕಿಳಿಯುತ್ತಾರೆ. ಈ ಜೋಡಿಯು ಟೀಂ ಇಂಡಿಯಾಗೆ ಉತ್ತಮ ಆರಂಭವನ್ನ ನೀಡುತ್ತದೆ. ತಂಡದ ಮೊತ್ತ ನಲವತ್ನಾಲ್ಕು ರನ್ ಆಗಿದ್ದ ವೇಳೆ ಶಫಾಲಿ ವರ್ಮಾ ಹದಿನಾರು ರನ್ ಕಲೆ ಹಾಕಿ ಎಲ್ಬಿ ಬಲೆಗೆ ಸಿಲುಕಿಕೊಂಡರು. ಅದಾದ ಬಳಿಕ ಉಮಾ ಚೆಟ್ರಿ ಒಂಬತ್ತು ರನ್ಗಳಿಗೆ ಸುಸ್ತಾಗಿ ಹೊರನಡೆದರು. ನಂತರ ಜೊತೆಯಾದ Smirti Mandana ಮತ್ತು ನಾಯಕಿ Harmanpreet Kaur ತಂಡಕ್ಕೆ ಕೊಂಚ ಆಸರೆಯಾದರು. ಈ ಹಂತದಲ್ಲಿ ಹರ್ಮನ್ ರವರು ಹನ್ನೊಂದು ರನ್ಗಳಿಗೆ ತಮ್ಮ ಆಟವನ್ನ ನಿಲ್ಲಿಸಿದರು. ಅಲ್ಲದೆ ಕೊನೆಯಲ್ಲಿ ಬಂದ ರಿಚಾ ಘೋಷ್ ಹದಿನಾಲ್ಕು ಎಸೆತಗಳಿಂದ ಮೂವತ್ತು ರನ್ ಬಾರಿಸುವ ಮೂಲಕ ಟೀಂ ಇಂಡಿಯಾದ ಮೊತ್ತವನ್ನು ನೂರ ಐವತ್ತರ ಗಡಿ ದಾಟಿಸಿದರು. ಆದರೆ ಮತ್ತೊಂದು ತುದಿಯಲ್ಲಿ ಏಕಾಂಗಿ ಹೋರಾಟ ನಡೆಸಿದ Smirti Mandana ನಲವತ್ತೇಳು ಎಸೆತಗಳನ್ನು ಎದುರಿಸಿ ಹತ್ತು ಬೌಂಡರಿಗಳ ಸಹಾಯದಿಂದ ಅರವತ್ತು ರನ್ ಬಾರಿಸಿ ಟೀಂ ಇಂಡಿಯಾಗೆ ಆಸರೆಯಾಗಿ ನಿಂತರು. ಇದರೊಂದಿಗೆ ಭಾರತ ತಂಡವು ಇಂದಿನ ಏಷ್ಯಾ ಕಪ್ನ Final ಪಂದ್ಯದಲ್ಲಿ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೈದು ರನ್ ಕಲೆ ಹಾಕಿತ್ತು. Final ಪಂದ್ಯವನ್ನ ಗೆಲ್ಲಲು ನೂರ ಅರವತ್ತಾರು ರನ್ಗಳ ಸ್ಪರ್ಧಾತ್ಮಕ ಗುರಿಯನ್ನ ಬೆನ್ನಟ್ಟಿದಂತ ಲಂಕಾ ತಂಡಕ್ಕೆ ಉತ್ತಮ ಆರಂಭ ಸಿಕ್ಕಿರಲಿಲ್ಲ. ವಿಶ್ಮೀರ್ ಅವರು ಒಂದು ರನ್ ಕಲೆ ಹಾಕಿ ಇಲ್ಲದ ರನ್ ಕದಿಯಲ್ಲಿ ಹೋಗಿ ರನ್ಔಟ್ಗೆ ಬಲಿಯಾದರು. ಆದರೆ ಅದಾದ ಬಳಿಕ ಜೊತೆಯಾದ ಚಮಾರಿ ಹಾಗೂ ಹರ್ಷಿತಾ ಸಮರ ವಿಕ್ರಮ ತಂಡಕ್ಕೆ ಆಧಾರ ಸ್ತಂಭವಾಗಿ ನಿಂತರು. ಟೀಂ ಇಂಡಿಯಾದ ಬೌಲರ್ಗಳನ್ನ ಬೆಂಡೆತ್ತಿದ ಈ ಜೋಡಿಯು ಎಪ್ಪತ್ತಕ್ಕೂ ಅಧಿಕ ರನ್ಗಳ ಪಾರ್ಟ್ನರ್ಶಿಪ್ ಆಡುವ ಮೂಲಕ ಟೀಂ ಇಂಡಿಯಾದ Final ಗೆಲ್ಲುವ ಆಸೆಗೆ ಕೊಳ್ಳೆ ಇಟ್ಟಿತು. ಈ ಹಂತದಲ್ಲಿ ಚಮಾರಿರವರು ನಲವತ್ಮೂರು ಎಸೆತಗಳಲ್ಲಿ ಅರವತ್ತೊಂದು ರನ್ ಬಾರಿಸಿ ಲಂಕಾ ತಂಡಕ್ಕೆ ಆಧಾರ ಸ್ತಂಭವಾಗಿ ನಿಂತರು ಮತ್ತು ಹರ್ಷಿತಾ ಸಮರ ವಿಕ್ರಮ ಅಂತಿಮವಾಗಿ ಐವತ್ತೊಂದು ಎಸೆತಗಳನ್ನು ಎದುರಿಸಿ ಅರವತ್ತೊಂಬತ್ತು ರನ್ ಕಲೆ ಹಾಕಿ ಟೀಂ ಇಂಡಿಯಾಗೆ ಆಘಾತ ನೀಡಿದರು. ಇದರೊಂದಿಗೆ ಶ್ರೀಲಂಕಾ ತಂಡವು ನಿಗದಿತ ಟಾರ್ಗೆಟ್ ಅನ್ನ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಕೇವಲ ಎರಡು ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು. ಈ ಮುಖೇನವಾಗಿ ಲಂಕಾ ತಂಡವು ಏಷ್ಯಾ ಕಪ್ನ Final ಪಂದ್ಯವನ್ನು ಎಂಟು ವಿಕೆಟ್ಗಳಿಂದ ಗೆದ್ದುಕೊಳ್ಳುವ ಮೂಲಕ ಚೊಚ್ಚಲ ಬಾರಿ ಏಷ್ಯಾ ಕಪ್ನ Final ಗೆದ್ದ ವಿಶ್ವ ದಾಖಲೆ ನಿರ್ಮಿಸಿತ್ತು. ಇತ್ತ ಭಾರತ ತಂಡವು ಆರನೇ ಬಾರಿ ಏಷ್ಯಾ ಕಪ್ ಗೆಲ್ಲುವ ಅವಕಾಶ ಕೈಚೆಲ್ಲಿತು. ನೋಡಿದ್ರಲ್ಲ ಬಂಧುಗಳೇ, ಭಾರತ ಮತ್ತು ಶ್ರೀಲಂಕಾ ನಡುವಿನ ಏಷ್ಯಾ ಕಪ್ನ Final ಪಂದ್ಯ ಹೇಗಿತ್ತು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.